ಸಾಗರದಲ್ಲಿ ನಿರಂತರವಾಗಿ ಮಳೆ ಸುರಿದಿದ್ದರಿಂದ ರಸ್ತೆ ಚರಂಡಿ ಕೊಚ್ಚಿ ಹೋಗಿರುವ ಘಟನೆ ನಡೆದಿದೆ. ಈ ಸಂದರ್ಭದಲ್ಲಿ ಅರವತ್ತು ವರ್ಷದ ಶಂಕರಪ್ಪ ಎನ್ನುವವರು ತಮ್ಮ ಸಾಮಾಜಿಕ ಕಳಕಳಿಯಿಂದ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಎಸ್ ಸದಾ ಚಟುವಟಿಕೆಯಲ್ಲಿ ಕೆಲಸ ಮಾಡುವ ಶಂಕರಪ್ಪನವರು ಸಾಗರ ನಗರಸಭೆ ಮಾಡುವ ಕೆಲಸವನ್ನ ತಾವೇ ನಿಂತು ಮಾಡಿದ್ದಾರೆ. ಎರಡು ತಿಂಗಳಿನಿಂದ ಸತತ ಮಳೆಯಿಂದ ರಸ್ತೆ ಮೇಲೆ ಹರಿತಾ ಇದ್ದ ನೀರಿನಿಂದಾಗಿ ಓಡಾಡುವ ವಾಹನಗಳಿಂದ ರಸ್ತೆ ಮೇಲೆ ನಡೆದಾಡುವವರಿಗೆ ತೊಂದರೆಯಾಗ್ತಾ ಇತ್ತು. ಇದನ್ನ ಗಮನಿಸ್ತಾ ಇದ್ದಂತ ಇವರು ಸುಮಾರು ನೂರು ಅಡಿಗಳಷ್ಟು ಉದ್ದದ ಚರಂಡಿ ತೆಗೆದು ರಸ್ತೆ ಮೇಲೆ ಹರಿತಾ ಇದ್ದಂತ ನೀರನ್ನ ಬೇರೆಡೆಗೆ ತಿರುಗಿಸಿದ್ದಾರೆ. ಇಂಥ ಇಳಿ ವಯಸ್ಸಿನಲ್ಲೂ ಇವರಿಗಿರುವಂತಹ ಸಾಮಾಜಿಕ ಪ್ರಜ್ಞೆ ಮತ್ತು ಕಳಕಳಿ ನಮ್ಮ ನಗರಸಭೆಯ ಅಧಿಕಾರಿಗಳಿಗೆ ಯಾಕೆ ಇಲ್ಲ ಅನ್ನುವಂಥದ್ದೇ ಈ ಭಾಗದ ಜನಸಾಮಾನ್ಯರ ಪ್ರಶ್ನೆಯಾಗಿದೆ.
ಇದು ಯಾರು ಮಾಡಿದ್ದು? ನೀವೇ ಮಾಡಿದ್ದಾ? ಯಾರು ಬಂದಿಲ್ಲ ನಗರಸಭೆ? ಯಾರು ಬಂದಿಲ್ಲ ನಗರಸಭೆ?
ಮುನ್ಸಿಪಾಲ್ಟಿ ಅವ್ರು ಬರ್ಬೇಕಾಗಿತ್ತು,
ಹಾ, ನಿಮ್ಮ ಹೆಸರೇನು?
ಯಾರು ಬರಲಿಲ್ಲ.
ನಿಮ್ಮ ಹೆಸರು ನಿಮ್ಮ ಹೆಸರು ಹೇಳ್ರಿ. ಶಂಕರಪ್ಪನವರು ಇವತ್ತು ಸಾಗರ ಗಾಂಧಿನಗರದ ಅಗ್ರಹಾರದಲ್ಲಿ ಏನು ಉದ್ಯಾನವನ ಪಕ್ಕದಲ್ಲಿರ್ತಕ್ಕಂಥ ಈ ಚರಂಡಿಯನ್ನ ಅವರು ತಾವೇ ಸ್ವತಃ ರೆಡಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಗರಸಭೆಗೆ ನಾಚಿಕೆ ಆಗಬೇಕು. ಸುಮಾರು ಎರಡು ತಿಂಗಳಿಂದ ಇಲ್ಲಿ ಪದೇ ಪದೇ ನೀರು ನಿಲ್ತಾ ಇತ್ತು. ಅದನ್ನ ಅವರೇ ಇವತ್ತು ತಮ್ಮ ವೈಯಕ್ತಿಕ ಶ್ರಮದಿಂದ ತೆಗಿತಾ ಇದ್ದಾರೆ. ಶಂಕರಪ್ಪನವರೇ, ಏನ್ ಹೇಳಿ?
ಚರಂಡಿ ಜನರೆಲ್ಲ ಗಲಾಟೆ ಮಾಡ್ತಾರೆ.
ಹಾ ಹಾ
ನಮ್ಮ ಜ ಇದೆಲ್ಲ ಮನೆ ಎಲ್ಲ ಕೊಳ್ದು ಹೋಗ್ತದೆ.
ಹಾ ಯಾರು ಮಾಡಿದ್ದು? ನೀವೇ ಮಾಡಿದ್ದಾ?
ಸಾಗರ ಭಾಗದಲ್ಲಿ ಮಳೆಗಾಲ ಪ್ರಾರಂಭವಾಯಿತು ಅಂದ್ರೆ ನಿರಂತರವಾಗಿ ಮಳೆ ಸುರಿತಾನೆ ಇರುತ್ತೆ.
ಈ ವರ್ಷವೂ ಕೂಡ ಭಾರಿ ಪ್ರಮಾಣದಲ್ಲಿ ಮಳೆಯಾಗಿದೆ. ಮಳೆಯಾಗಿದ್ರಿಂದ ರಸ್ತೆ ಪಕ್ಕದಲ್ಲಿರುವಂತಹ ಚರಂಡಿಗಳೆಲ್ಲ ಮುಚ್ಚಿ ಹೋಗಿ ರಸ್ತೆ ಮೇಲೆ ನೀರ್ ಹರಿತಾ ಇತ್ತು. ಈ ಸಂದರ್ಭದಲ್ಲಿ ಅರವತ್ತು ವರ್ಷದ ಶಂಕರಪ್ಪನವರು ಆ ರಸ್ತೆ ಪಕ್ಕ ಇರುವಂತಹ ಚರಂಡಿಗಳನ್ನ ನೂರು ಅಡಿಗಳಷ್ಟು ಚರಂಡಿಗಳನ್ನ ಬಿಡಿಸಿ ರಸ್ತೆ ಮೇಲೆ ಹರಿತಾ ಇದ್ದಂತ ನೀರನ್ನ ಸರಾಗವಾಗಿ ಹರಿಯೋ ಹಾಗೆ ಮಾಡಿದ್ದಾರೆ. ಅಷ್ಟಕ್ಕೂ ಇದು ಅಷ್ಟಕ್ಕೂ ಇದು ಶಂಕರಪ್ಪನವರು ಮಾಡುವ ಕೆಲಸವಲ್ಲ, ನಗರಸಭೆಯವರು ಮಾಡಬೇಕು. ಆದ್ರೆ ಇದ್ರ ಬಗ್ಗೆ ಗಮನ ಹರಿಸದೇ ಇರುವಂತಹ ನಗರಸಭೆಯವರು ಇದೀಗ ಶಂಕರಪ್ಪನವರು ಮಾಡಿರುವಂತಹ ಕೆಲಸದಿಂದ ಪಾಠ ಕಲಿಬೇಕಾಗಿದೆ ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಶಂಕರಪ್ಪನವರ ಕೆಲಸಕ್ಕೆ ಸಾಗರ ಭಾಗದಲ್ಲಿ ಶ್ಲಾಘನೆ ವ್ಯಕ್ತವಾಗಿದೆ.
देखो देखो जाता कैसा जाते रहेगा नाके लग जाएगा।